ಚಿಂತಾಮಣಿ ಜಾಮಿಯಾ ಮಸೀದಿ ನೂತನ ಸಮಿತಿ ರಚನೆ. ಮೂರನೇ ಬಾರಿಗೆ ಅಧ್ಯಕ್ಷರಾಗಿ ಮೂನ್ಸ್ಟಾರ್ ಗೌಸ್ ಪಾಷಾ. ಮಸೀದಿ ಕಾಮಗಾರಿ ಶೀಘ್ರದಲ್ಲೇ ಪೂರ್ಣಗೊಳಿಸಲು ಪಣತೊಟ್ಟಿರುವ ಸಮಿತಿ. ಚಿಂತಾಮಣಿ ನಗರದ ದೊಡ್ಡಪೇಟೆಯಲ್ಲಿರುವ ಜಾಮಿಯಾ ಮಸೀದಿ ಅಲ್ ಹಸುನ್ನತ್ ಹುಲ್ ಜಮಾತ್ನ ನಿರ್ವಹಣೆ ಆಡಳಿತ ಅಧಿಕಾರಿ ನಿರ್ವಹಿಸುತ್ತಿದ್ದು, ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪರ್ವೇಜ್ ಖಾನ್ ರವರು ನೂತನ ಸಮಿತಿ ರಚನೆ ಮಾಡಿ ಆದೇಶ ಮಾಡಿದ್ದಾರೆ. ಅಧ್ಯಕ್ಷರಾಗಿ ಮೂನ್ಸ್ಟಾರ್ ಗೌಸ್ ಪಾಷಾ, ಉಪಾಧ್ಯಕ್ಷರಾಗಿ ಸಮೀವುಲ್ಲಾ, ಕಾರ್ಯದರ್ಶಿ ಮೊಹಮ್ಮದ್ ಇನಾಯತುಲ್ಲಾ, ಖಜಾಂಚಿ ಶೇಖ್ ಸಾದಿಕ್ ರಿಜ್ವಿ, ಸದಸ್ಯರು ಮುಜೀರ್ ಅಹಮದ್, ಅಕ್ಮಲ್ ಖಾನ್, ಪರ್ವೇಜ್ ಅಹಮದ್, ಅಕ್ರಮ್ ಪಾಷಾ, ಜಮೀರ್ ಉಲ್ಲಾ ಖಾನ್, ಸೈಯದ್ ಮೌಲಾ, ಸೈಯದ್ ಟಿಪ್ಪು ಆಗಿದ್ದಾರೆ. ಈ ನೂತನ ಸಮಿತಿಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಇಂದು ಮಸೀದಿ ಆವರಣದಲ್ಲಿ ಮಸೀದಿಯ ಸಂಪೂರ್ಣ ಅಧಿಕಾರವನ್ನು ವಹಿಸಿಕೊಂಡರು. ನೂತನ ಅಧ್ಯಕ್ಷರಾದ ಗೌಸ್ ಪಾಷಾರವರು ಮಾತನಾಡಿ, ಮೂರನೇ ಬಾರಿಗೆ ಅಧ್ಯಕ್ಷರ ಸ್ಥಾನ ಸಿಕ್ಕಿದ್ದು, ಮಸೀದಿಯ ಕಾಮಗಾರಿ ಶೀಘ್ರದಲ್ಲೇ ಪೂರ್ಣಗೊಳಿಸಿ ತಾಲೂಕಿನ ಎಲ್ಲ ಮುಸ್ಲಿಂ ಬಾಂಧವರ ಸಹಕಾರದೊಂದಿಗೆ ಮಸೀದಿಯನ್ನು ಇನ್ನೂ ಹೆಚ್ಚಾಗಿ ಅಭಿವೃದ್ಧಿಪಡಿಸಲಾಗುವುದು ಎಂದು ಹೇಳಿದರು.
फोटो नहीं आता था, उन्होंने फोटो नहीं पकड़ा लेते।
ತಾಲೂಕಿನ ಮುಸ್ಲಿಮ್ಸ್ ಬಾಂಧವರಿಗೆ ಮೊಟ್ಟ ಮೊದಲನೇದಾಗಿ ನಾನು ಕೃತಜ್ಞತೆಯನ್ನು ಹೇಳೋಕ್ಕೆ ಬಯಸ್ತೀನಿ. ಯಾಕಂದರೆ ಚಿಂತಾಮಣಿ ತಾಲೂಕಲ್ಲಿ ಜಾಮೆ ಮಸೀದಿ ಅನ್ನೋದು ಒಂದು ತಾಲೂಕಿನ ಎಲ್ಲ ಮಸೀದಿಗಳ ಮೇಲೆ ನಿರ್ಣಾಯಕ ಪಾತ್ರ ಹೊಂದಿರುತ್ತದೆ. ಸೊ ಅದರಿಂದ ಈ ಜಾಮೆ ಮಸೀದಿ ಕಮಿಟಿನಲ್ಲಿ ಐದು ವರ್ಷ ನಾವು ಕೆಲಸ ಮಾಡಿದ್ದೀವಿ. ಮಸೀದಿಯನ್ನು ಡೆವಲಪ್ಮೆಂಟ್ ಮಾಡೋದಕ್ಕೆ ಪ್ರತಿಯೊಂದು ಸಮಾಜದ ಏನೇ ಕೆಲಸ ಬರಲಿ ಅದರಲ್ಲಿ ನಮ್ಮ ಪಾತ್ರವನ್ನು ವಹಿಸಿ ನಮ್ಮ ಕೆಲಸವನ್ನು ನಾವು ಮಾಡಿದ್ದೀವಿ. ಆದರೆ ಒಂದು ವರ್ಷದಿಂದ ಜಾಮೆ ಮಸೀದಿಯಲ್ಲಿ ಕಮಿಟಿ ಇರಲಿಲ್ಲ. ನಮ್ಮ ಕಾಲಾವಧಿ ಮುಗಿದ ನಂತರ ಈವಾಗ ಮತ್ತೆ ನಮ್ಮ ಚಿಂತಾಮಣಿ ತಾಲೂಕಿನ ನಾಗರಿಕರು ಮತ್ತೆ ನಿಮ್ಮದೇ ಕಮಿಟಿ ಬೇಕು, ನೀವೇ ಅಧ್ಯಕ್ಷರಾಗಬೇಕು, ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಚಿಂತಾಮಣಿ ತಾಲೂಕಿನ ನ ಮುಸ್ಲಿಮ್ಸ್ ನಾಗರಿಕರ ಒತ್ತಾಯದ ಮೇರೆಗೆ ಮತ್ತೆ ರಾಜ್ಯ ವಕ್ಫ್ ಬೋರ್ಡ್ ಅವರು ನಮ್ಮ ಒಂದು ಕಮಿಟಿಯನ್ನು ಮಾಡಿ ಕಳಿಸಿದ್ದಾರೆ. ಸೊ ಇದರಲ್ಲಿ ನಾವು ಹನ್ನೊಂದು ಜನ ಸದಸ್ಯರಿದ್ದೀವಿ. ಇವಾಗ ಮತ್ತೆ ಇವತ್ತಿಂದ ನಾವು ಇನ್ಚಾರ್ಜ್ ತಗೊಳ್ತಾ ಇದ್ದೀವಿ. ಇನ್ನು ಮುಂದೆ ನಮ್ಮ ಮಸೀದಿದು ಏನೇ ಕೆಲಸ ಇರಲಿ ಅದನ್ನು ಫುಲ್ಫಿಲ್ ಮಾಡ್ತೀವಿ. ಮತ್ತು ಮುಸ್ಲಿಂ ಜನಾಂಗ ಜನಾಂಗದ್ದು ಏನಾದರೂ ತಾಪತ್ರಗಳಿದ್ದರೆ ನಾವೆಲ್ಲ ಕೂತ್ಕೊಂಡು ಡಿಸ್ಕಷನ್ ಮಾಡಿ ಅವ ಅದನ್ನು ಬಗೆಹರಿಸ್ತೀವಿ ಅಂತ ಹೇಳಕ್ಕೆ ಬಯಸ್ತೀನಿ. ಮುನ್ಸ್ಟಾರ್ ಗೌಸ್ ಪಾಷಾ ಅಂತ ನಮ್ಮ ಕಾರ್ಯದರ್ಶಿ ಮೊಹಮ್ಮದ್ ಇನಾಯತುಲ್ಲಾ ಶರೀಫ್, ನಮ್ಮ ಖಜಾಂಚಿ ಸಾದಿಕ್ ರಜ್ವಿ, ಮುಜೀರ್ ಅಹಮದ್, ನಮ್ಮ ಉಪ ಉಪಾಧ್ಯಕ್ಷರಾಗಿ ಸಮೀವುಲ್ಲಾ ಆಗಿದ್ದಾರೆ. ಮುಜೀರ್ ಅಹಮದ್, ಅಕ್ಮಲ್, ಪರ್ವೀಜ್, ಮೌಲಾ, ಜಮೀರ್, ಟಿಪು, ಅಕ್ರಮ್ ಪಾಷಾ, ಸಿಕಂದರ್ ಸಮಿತಿ ಕಮಿಟಿಯಲ್ಲಿ ಕಾರ್ಯನಿರ್ವಹಿಸೋದಕ್ಕೆ ಸರ್ಕಾರದಿಂದ ಅನುಮೋದನೆ ಆಗಿ ಬಂದೈತೆ. ಇದನ್ನು ತಾವೆಲ್ಲ ಸಹಕಾರ ಮಾಡಿ ಆದಷ್ಟು ಒಳ್ಳೆಯ ಕೆಲಸ ಮಾಡೋಣ.